ನಾನು ಶಾಲೆಗೆ ಹೋಗುವ ದಿನಗಳು, ವಾರದ ಕೊನೆಯ ಎರಡು ದಿನ ಶನಿವಾರ ಮತ್ತು ಭಾನುವಾರ ಯೂಸ್ವಲಿ ನಾವು ದನ ಕಾಯಕ್ಕೆ ಹೋಗ್ತಿದ್ವಿ. ಈ ದನ ಕಾಯುವ ಅದು ಅನುಭವ ಭಾಳ ಖುಷಿ ಕೊಡೋದು. ಆಗ ನಮ್ಮನೆಯ ಕೊಟ್ಟಿಗೆಯಲ್ಲಿ ಒಂದು ಹತ್ತು ಹದಿನಾಲ್ಕು ದನಗಳು, ಎಮ್ಮೆಗಳು, ಎತ್ತುಗಳು ಇರ್ತಿದ್ವು. ನಮ್ಮ ರಜಾ ದಿನಗಳಲ್ಲಿ ನಾನು ದನ ಕಾಯಬೇಕಾಗಿತ್ತು. ಯಾಕಂದರೆ ದನ ಕಾಯುವ ಹುಡುಗರು ಅವತ್ತು ಬೇರೆ ಕೆಲಸದಲ್ಲಿ ನಿರತರಾಗ್ತಿದ್ದರು. ಆಗ ದನ ಹೊಡೆದುಕೊಂಡು ಮೇಲೆ ಹೋಗೋದು. ಸೊ ದನವನ್ನು ಮೇಯಿಸಿ ನಂತರ ಊರ ಹತ್ತಿರ ಇರುವ ಕೆರೆಯಲ್ಲಿ ಆ ದನಗಳ ಜೊತೆ ನೀರಿನಲ್ಲಿ ಮುಳುಗಿರುವುದು ಎಂಥ ಖುಷಿಯ ದಿನಗಳಾಗಿದ್ದವು ಗೊತ್ತಾ? ಈಗಲೂ ಕೂಡ ನಾನು ಕೊಟ್ಟಿಗೆಯಲ್ಲಿ ಬಂದು ನಿಂತಿದ್ದೇನೆ. ಸೊ ನಮ್ಮ ಮನೆ ಕೊಟ್ಟಿಗೆಯಲ್ಲಿ ಈಗ ಮೊದಲಿನಷ್ಟು ದನಗಳು ಇಲ್ಲ, ಎಮ್ಮೆ ಕಡಿಮೆ ಆಗಿವೆ. ಸೊ ಯಾಕೆಂದರೆ ಗ್ರಾಮಾಂತರ ಪ್ರದೇಶದಲ್ಲಿ ಈಗ ಹಸು ಸಾಕುವುದಿದೆಯಲ್ಲ, ಅದು ಸುಲಭವಾದದ್ದಲ್ಲ ಅಂತ. ವಯಸ್ಸಾದ ಮೇಲೆ ಏನು ಮಾಡೋದು? ಈಗಂತೂ ಗೋಹತ್ಯಾ ನಿಷೇಧ ಕಾನೂನಿದೆ, ಅದನ್ನು ಮಾರಾಟ ಮಾಡುವಂತೆಯೂ ಇಲ್ಲ. ಉಳಿಸಿಕೊಂಡು ಅವುಗೆಲ್ಲ ಮೇವು ಹಾಕೋದು ಇದೆಯಲ್ಲ, ಅದು ಸುಲಭವಾದದ್ದಲ್ಲ, ತುಂಬ ಕಷ್ಟ. ಆದರೂ ಕೂಡ ಕೊಟ್ಟಿಗೆ ಇಲ್ಲದಿದ್ದರೆ ಅದು ಏನು ಅಂತಂದರೆ ಏನೋ ಕಳೆದುಕೊಂಡಂತೆ. ಗೊಬ್ಬರ ಬೇಕು, ಇನ್ನೊಂದು ಬೇಕು. ಸೊ ಮತ್ತು ಅದರ ಜೊತೆ ಹಸುವಿನ ಜೊತೆ ಅದು ಖುಷಿ ಇರುವುದು. ಈ ಕೊಟ್ಟಿಗೆಯ ಒಳಗೆ ಬಂದ ತಕ್ಷಣ ಈ ಏನು ಮಾಡುದು ಗೊತ್ತಾ? ಇದ್ದಕ್ಕಿದ್ದ ಬಾಯನ್ನು ಹಚ್ಚಿ ಎಳೆಯುವ ಪ್ರಾರಂಭ. ಸೊ ಪ್ರೀತಿ, ಹಸುವಿಗೆ ಇರುವ ಪ್ರೀತಿ. ಹಸು ಬಹುಮಟ್ಟಿಗೆ ಸಾಧು ಪ್ರಾಣಿ ಅಂತ. ಆ ಹಸು ಯಾವತ್ತೂ ಕೂಡ ಆ ಒಂದು ಉಗ್ರವನ್ನು ಪ್ರದರ್ಶಿಸಲ್ಲ. ಒಂದು ಸಲ ಹೀಗೆ ಹಾಯ್ದು ಬರೋದಕ್ಕೆ ಟ್ರೈ ಮಾಡ್ಬೋದು. ಅದು ಬಿಟ್ಟರೆ ಹಸುವಿಗೆ ನೀವು ಪ್ರೀತಿಸಿದರೆ ಸಾಕು, ಪ್ರೀತಿಗಿಂತ ಬೇರೆ ಏನೂ ಬೇಕಾಗಿಲ್ಲ. ಅದು ಪ್ರೀತಿಸಿದರೆ ಅದು ನಿಮ್ಮನ್ನು ಪ್ರೀತಿಸುತ್ತೆ. ನಿಮ್ಮ ಜೊತೆ ನಿಮ್ಮ ಮನೆಯಲ್ಲಿ ಏನೋ ಆದರೆ, ದುಃಖದ ಒಂದು ಘಟನೆ ನಡೆದರೆ ಹಸುಗಳು ಕಣ್ಣೀರು ಹಾಕ್ತವೆ ಗೊತ್ತು. ನಾನು ಹೀಗೆ ಹಸು ಕಾಯ್ದು ಬೆಳೆದವನು. ವಾರದಲ್ಲಿ ಎರಡು ದಿನ ಹಸು, ಎಮ್ಮೆ ಇವ್ರನ್ನ ಕಾಯೋದಿದೆಯಲ್ಲ, ಗುಡ್ಡದ ಮೇಲೆ ಹೊಡೆದುಕೊಂಡು ಹೋಗೋದು ಬಹಳ ಖುಷಿ ಕೊಡುವ ವಿಚಾರ. ಸೊ ಈಗ ಹಸು ಕಾಯೋದಕ್ಕಾಗಲ್ಲ, ಈಗ ಹಸುವನ್ನು ಹೊರಗಡೆ ಬಿಡೋಕ್ಕಾಗಲ್ಲ. ಮಳೆಗಾಲ, ಮಳೆ ಮಳೆ ಮಳೆ. ಆದ್ದರಿಂದ ಹಸುಗಳನ್ನೆಲ್ಲ ಕಟ್ಟಿ ಹಾಕಲಾಗದೆ ಕೊಟ್ಟಿಗೆಯಲ್ಲಿ ಬಂದು ಒಂದು ಹಸುವಿನ ಮೈ ದಡವಿದರೆ ಅದಕ್ಕಿಂತ ಖುಷಿ ಕೊಡುವ ವಿಚಾರ ಬೇರೆ ಇಲ್ಲ. ನಾನು ಹೀಗೆ ದನ ಕಾದು ಬೆಳೆದವನು, ದನ ಕಾಯ್ದು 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 ಬೆಂಗಳೂರಿಗೆ ಬಂದವನು. ಈಗ ಮತ್ತೆ ಈ ದನ ಹಸುವಿನ ನಡುವೆ ಇರೋದು ನನಗೆ ಹೆಚ್ಚು ಖುಷಿಯನ್ನು ಕೊಡ್ತಾ ಇದೆ. ಈ ಬೆಳಗ್ಗೆ ಕೊಟ್ಟಿಗೆಗೆ ಬಂದಿದ್ದೀನಿ, ಕೊಟ್ಟಿಗೆಯಲ್ಲಿ ಇದ್ದೀನಿ, ಖುಷಿ ಪಡ್ತಾ ಇದ್ದೀನಿ. ಸೊ ಈ ಖುಷಿ ಇದೆಯಲ್ಲ, ಇದು ನನಗೆ ಬಹಳ ಮುಖ್ಯ ಅಂತ ನಿಮಗೆ ನಾನು ಹೇಳಿದೆ. ಮತ್ತೆ ದನ ಕಾಯುವ ದಿನಗಳು ನೆನಪಾಗ್ತಿವೆ. ಮತ್ತೆ ನಾನು ದನ ಕಾಯಬೇಕು. ಹಳ್ಳಿಯ ಈ ಎಲ್ಲ ಅನುಭವಗಳು ನನ್ನದಾಗಬೇಕು ಅಂತ ಬಯಸ್ತೀನಿ. ಎಲ್ಲರಿಗೂ ನಮಸ್ಕಾರ.